ಸೈಡಿಗೆ ಬಂದ್ಬಿಡಿ. ಬನ್ನಿ ಬನ್ನಿ, ಸೈಡಿಗೆ ಬಂದ್ಬಿಡಿ, ಎಲ್ಲ ಸೈಡಿಗೆ ಬಂದ್ಬಿಡಿ. ಇರವ ಇರವ, ಅಲ್ಲಿ ಇರವ, ಒಂದ್ ನಿಮಿಷ ಇರವ.
ಅಲ್ಲಿ ಬರ್ತಾರೆ ಬರ್ರಿ ಅಮ್ಮ, ಅಲ್ಲಿ ಬರ್ತಾರೆ ಬರ್ರಿ, ಅಲ್ಲಿ ಬರ್ತಾರೆ ಬರ್ರಿ.
ಆ ಕಡೆ ಆ ಕಡೆ ಸೈಡ ಹೋಗ್ರ.
ಬರ್ರಿ, ಅಲ್ಲಿ ಬರ್ತಾರೆ ಬರ್ರಿ, ಎಲ್ಲ ಅಲ್ಲಿ ಬರ್ತಾರೆ ಬರ್ರಿ, ಬರ್ತಾರೆ ಬರ್ರಿ.
ಸೈಡ್ ಕೊಟ್ಬಿಡಿ, ಸೈಡ್ ಕೊಟ್ಬಿಡಿ.
ಅಲ್ಲೇ ಇರಿ, ಬರ್ತಾರೆ. ಅಲ್ಲೇ ಇರಿ ಅಮ್ಮ, ಬರ್ತಾರೆ.
ಅಣ್ಣ, ಅಕ್ಕಿ ಪ್ಯಾಕೆಟ್ ಅಲ್ಲಿ ತಾಂದೋಗ್ಬಿಡಿ, ಮಂತ್ರ ಕೊಡ್ತಾರಲ್ಲ ಅಲ್ಲಿ ತಾಂದೋಗಿ. ಕಲ್ಲಿದೆ ಕಲ್ಲಿದೆ, ಸೈಡ್ ಕೊಟ್ಬಿಡಿ. ಅವ ಸೈಡಿಗಿರವ, ನೀವು ಸೈಡಿಗೆ ಹೋಗಿ.
ಜಾಗ ಬಿಡ್ರಿ, ಬರ್ತಾರೆ, ಸ್ವಲ್ಪ ಜಾಗ ಬಿಡ್ರಿ.
ಸ್ವಲ್ಪ ಇಲ್ಲಿ ಬರ್ತಾರೆ.
ಬರ್ತಾರೆ ಬರ್ತಾರೆ, ಎಲ್ಲಾರು ಮಾತಾಡ್ತಾರೆ, ಸ್ವಲ್ಪ ಜಾಗ ಬಿಡ್ರಿ, ಬರ್ತಾರೆ.
ಸ್ವಲ್ಪ ಇಲ್ಲಿ ಬರ್ರಿ.
ಸೈಡಿಗೆ ಬರೋಣ ಬರೋಣ ಈ ಕಡೆ ಸೈಡಿಗೆ. ಅವ ಸೈಡಿಗೆ ಹೋಗ್ಬೇಕು, ಲೈವಿಂದ ಆಗ್ತಿರೋದು.
ಏ ಇವ್ರು ಯಾರು ಪೇಷಂಟ್ ಹುಡುಗನೆಲ್ಲ ಕರ್ಕೊಂಡ್ ಹೋಗ್ತಾರಲ್ಲ ಇವರು. ಸೈಡಿಗೆ ಬನ್ನಿ, ಇಲ್ಲಿ ಬರಬೇಡಿ, ಸೈಡ್ಗೆ ಹೋಗ್ಬಿಡಿ, ಸೈಡಿಗೆ ಹೋಗಿ.
ಈ ಕಡೆ ಹೋಗಿ, ಇಲ್ಲಿ ಬರ್ಬೇಡಿ ಇವ್ರೆ, ಈ ಕಡೆ ಬರ್ಬೇಡಿ ಯಾರು ಈಗ.
ನಿಂಕಂಡ್ರ ನಿಂಕಂಡ್ರ ನಿಂಕಂಡ್ರ, ಇರವ ಇರವ, ಇರಿ ಇರಿ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ, ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ.
ಬರ್ಬೇಡಿ.
ಸ್ವಾಮಿಯರುಗಳು ನಿಮಗೆ ಮುಟ್ತಾರ ಮುಟ್ಟಲ್ವೇಳಿ? ನಾನು ಮುಟ್ಟಿ ಸುಮ್ಕಿದ್ದೀನಿ. ತಾಳ್ಮೆಯಿಂದ ಇಷ್ಟೊಂದು ಜನ ಕಾಯಕ್ಕಾಗಲ್ಲ. ಇವತ್ತು ಉಪವಾಸ ನಾವು. ಆಮೇಲೆ ಇವತ್ತು ನೋಡಿ 11 ಗಂಟೆ, ಈಗ 12 ಗಂಟೆ ಒಳ್ಳೆ ಉತ್ಸವ ಮೂರ್ತಿ ಅಂದ್ರೆ ನೀವು ನೋಡಿರಲ್ಲ. ನಾವು 8 ವರ್ಷ ಒದ್ಕೊಂಡ್ ಕೊಡೋದು ಪ್ರತಿ ಊರಲ್ಲೂ ಎಲ್ಲಾ ಕಡೆ ಒದ್ಕೊಂಡು ಕೊಡೋದು, ಭಿಕ್ಷೆ ಬಡಿಕೆ ಮಂದಿ ಕೂತಿರೋದು ಅಮ್ಮ. ಅದು ಉತ್ಸವ ಒಡತೆ ಉತ್ಸವ ನೋಡಿರಿ, ಉತ್ಸವ ನೋಡಿ ಒಂದೊಳ್ಳೆ ಕಳಸ್ನಿ ಚೆಲ್ಲಲ್ಲ, ಹೂ ಬೀಳಲ್ಲ ಆ ಥರ. ಆಮೇಲೆ ಈಗ ವಿಗ್ರಹ ಮೂರ್ತಿ ಎಲ್ಲ ಮಕ್ಕಳಿದ್ದಾರೆ. ಯಾರ ಮಕ್ಕಳು ನೋಡಿರ? ಬಾವಿ ನೋಡಿರ? ಯಾರ ಬಾವಿ ಅಲ್ಲಿ ಮೆಟ್ಟಿಗೆ ಎತ್ತಿ 3 ಮೆಟ್ಟಿಗೆ ಬಾವಿ ಕಾಣುತ್ತೆ. ವಿಗ್ರಹ ಮೂರ್ತಿ ಮಕ್ಕಳಿದ್ದಾರೆ ಇಬ್ಬರು ನನಗೆ. ಹೆಂಗಿದ್ದಾರೆ ವಿಗ್ರಹಗಳು ಹಂಗೆ ಮಕ್ಕಳಿದೆ, ಚಿರಂಜೀವಿ ದೊರೆದುರ್ಗ ಅಂತ ಆತರ. ಆಮೇಲೆ ಬಂದಿದ್ದ ದೂರಿಂದ ಅರ್ಜೆಂಟ್ ಮಾಡಬಾರ್ದು, ಅದೇ ಬೇಜಾರ. ಹೇಳಿ ಒಬ್ಬರು ನೋಡಕ್ ಆಗಲ್ಲ. ಆ ಸ್ವಾಮೀಜಿಗಿಂತ ಸೇವೆ ಒಬ್ಬೊಬ್ರು 5,000 ಸಾಕು, ದೊಡ್ಡ ಫಾರಿನ ಸೆಟ್ಲ ಬಿಡ್ಲಾ. ಅದೇ ಗುಡ್ಲು, ಅದೇ ಮನೆ, ಅದೇ 18 ಅದೇ ಕಾರ್ಗು. ನಾವ್ ಹಿಂಗೆ ಇರೋದಪ್ಪ. ನಾವು ಸ್ವಾಮಿಯರಲ್ಲ, ಸೇವಕರು. ನಿಮಗೂ ಸೇವೆ ಮಾಡ್ತೀವಿ. ನೀವೆಲ್ಲ ಕೂಗಾಡ್ತಿರಲ್ಲ ಮಂಜಣ್ಣ, ಅವ್ರು ಮಾತಾಡ್ತಿರಲ್ಲ. ಅಡಿಗೆ ಮಾಡೋ ಭಟ್ರ ಯಾರು ಕೇಳಿ, ನೀವು ಒಂದು ಆಡ್ಬಾರ್ದಪ್ಪ. ನಿಮ್ಮೂರ ಜಾತಿ ಜಾತಿ, ನಮ್ ಜಾತಿ ಇಲ್ಲ ಇಲ್ಲಿ, ನಾವು ಪ್ರೀತಿ. ಕೆಲಸ ಮಾಡೋ ಒಬ್ಬ ಜಾತಿ, ಕೆಲಸ ಮಾಡೋ ಒಂದ್ ಜಾತಿ ಅಂತ ಹಿಂಗ ಆಡಿದ್ರೆ ಹೆಂಗ್ ಮಾಡೋದು? ಯಾರನ್ನ ಸೇವೆ ಮಾಡೋದು ನಾವ್ ಹೇಳಿ? ಅಲ್ಲಿ ನೋಡಿ ಜನ ಕ್ಯೂವಲ್ಲಿ ಇದಾರಲ್ವಾ, ಕೂತ್ಕೊಳ್ಳಿ. ಒಂದನ್ನಿ ತೇರ್ತಾಗೆ ಸಾಕು ತಾಯಿ ನಮ್ಮ ಒಂದು ತೇರ್ತಾನೆ ಪವಾಡ, ಎರಡನೇದ್ ನಂಬಿಕೆ, ಮೂರನೇ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ. ಶ್ರದ್ಧೆಯಿಂದ ಭಕ್ತಿಯಿಂದ ಅಡ್ಬಿಡ್ರಿ ಸಾಕು. ಯಾರಿಗ ತಡೆ ಒಡೆ ಯಾರಿಗೆ ಗೊತ್ತು? ತುಂಬಾ ನಿಮ್ಗೆ ಏನೋ ನೊಂದಿದ್ರೆ ಒಂದ್ 5 ರೂಪಾಯಿ ಇಸ್ಕೊಂತೀವಿ ಅಷ್ಟೇ, ತಡೆ ಸಮ ದುಡ್ಡ ಬರೀ ಇಸ್ಕೊಳಲ್ಲ. ಹಾಗೂ ಬಡವರು ಫ್ರೀ ಮಾಡ್ತೀವಿ. ಹಿಂಗಾಡ್ರೆ ಹಾಕಲ್ಲ. ದೂರಿಂದ ಬಂದೀನಿ, ಇದೇ ಫಸ್ಟ್ ಬಂದೀನಿ ಅಂದ್ರೆ ಅದೇ ಸನ್ಮಾನ ಮಾಡಲ್ಲ. ಯಾರು ನಮ್ಮನೆ ಕೆಲಸಕ್ಕೆ ಬರಲ್ಲ, ಯಾರು ಕಲ್ಲೆತ್ತಲ್ಲ ನಮ್ಮನೆ. ಇದಕ್ಕೆ ನಾವು ಬೆಳಗ್ಗೆ ಎತ್ತಿದ್ದಕ್ಕ ಯಾರು ಬರಲೇ ಇಲ್ಲ. ದೇವಸ್ಥಾನ ಮೇಲೆ ಓಪನ್ ಐತೆ, ಸಿಮೆಂಟ್ ಕಲ್ಸಿದ್ರೆ ಯಾರು ಬಂದು ಸಿಮೆಂಟ್ ಕಲ್ಸಲ್ಲ. ಸುಮ್ಮನೆ ನಾಟಕಗಳೆಲ್ಲ. 42 ಹಾಕಿದ್ದಾನೆ ಕೊರೋನಲ್ಲ ನಾನು. 18 ಹೆಣ್ಮಕ್ಳು ಯಾರು ಪಾತ್ರೆ ಬೆಳಗ್ತಿರ್ಲಿಲ್ಲ. ಎಷ್ಟದಾಗುತ್ತೆ, ಮಗೋಳುತ್ತೆ. ಮಗು ಮದುವೆ ಆಗಿಲ್ಲ, ಮಗಳು ಮದುವೆ ಆಗಿಲ್ಲ, ಸಾಲ ಮಾಡಿದ್ರೆ ಮನೆ ಕಟ್ಟಿಲ್ಲ ಅಂತ. 6 ಅಡಿ 3 ಅಡಿ ಗುಂಡಿ ಫಿಕ್ಸ್ ಎಲ್ಲರಿಗೂ. ಸಾಲವೂ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಲೋನು ಇಲ್ಲ, ಚೀಟಿ ಇಲ್ಲ. ಒತ್ಕೊಂಡೆ ಹೋಗಿ ಹಾಕ್ತಾರೆ. ಯಾಕೆ ತಲೆಗೆಸ್ಕೊಂತೀರಾ ಅಲ್ವಾ? ಆರಾಮಾಗಿರಿ, ನಂಗೂ ಹುಷಾರಿಲ್ಲ. ಹಿಂಗ ಆಡ್ರೆ ಹೆಂಗ ಆ ಕಡೆಗೆ ಹೋಗೋದೀಗ?
ಕರ್ಕೊಂಡ್ ಹೋಗ್ತೀವಿ ಬರೋಣ.
ತಡೆ ಯಾರು ಇಲ್ಲಿ ಯಾರು ಇಲ್ಲಿ
ಇಲ್ಲಿ ಬಾ, ಇಲ್ಲಿಗೆ ತಡೆ ಹೊಡ್ಸ್ಕೊಳದಾರೆ ನಿಮ್ ಮೂರ್ ಜನಕ್ಕೂ ಸೇರ್ಸಿ.
ದೇವರಿಂದ ಹೋಯ್ತೀನಿ ಕಳಿಸ್ಲಾ?
ಪೂಜೆ ಫಸ್ಟ್ ಇಲ್ಲಿ ಮಾಡಿಸ್ಕ, ಆಮೇಲೆ ಅಲ್ಲಿ ಬಾ.
ಬರ್ರಿ ಇಲ್ಲಿ.
ಬರ್ರಿ ಬರ್ರಿ.
ನೋಡಿ, ಇವರೇ ಲೋಕಾಯುಕ್ತರು. ಎರಡು ಇವ್ರಿಗೆ ಹುಷಾರಾಯ್ತು ಅಂತೇಳಿ ಕಲ್ಲು ಎಲ್ಲ ಹಾಕ್ಸಿ ಮಾಡಿರೋ ಲೋಕಾಯುಕ್ತರು. ನೀವೆಲ್ಲ ಗೌರ್ಮೆಂಟ್ ಕೆಲಸ ಅಂತ ತುಂಬಿ ಕೂಡ ಅದಾ. ಇನ್ನ ಕೇರಳ ಮಹಾರಾಜರು ಕೇಳಿ, ಅನಂತ ಪದ್ಮನಾಭ ಮಹಾರಾಜರು ಕೇಳಿದಿರಾ? ಇದೇ ಕೈ ಹುಷಾರ, ಅದೇ ಕಲ್ಲು. ಇನ್ನ ಒತ್ತು ಸಂತೋಷ ಕೂಗಾಡ್ತೀರಲ್ವಾ? ಇದೇ ಕೈ ರೆಡಿ ಮಾಡಿದ್ದವನ್ನ. ಕೂಗಾಡೋದಕ್ಕಿಂತ ಏನು ಪ್ರಯೋಜನ ಇಲ್ಲ ಅಲ್ಲ, ಇದು ತೋರ್ಹಳ ಅವಶ್ಯಕತೆ ಇಲ್ಲ. ಫೋಟೋ ಮುಸ್ಲಿಮ್ಸನು ಮಗ ಮಾತು ಬಂತು ಅಂತ. ನನ್ನ ಹೆಸರು ರಾಮಚಂದ್ರ, ಅವ್ರು ರಾಮದುರ್ಗ ಅಂತ ಹಾಕ್ಯಾನ ಅಷ್ಟೇ. ಅದು ಹಾಕಿರೋ ಉದ್ದೇಶ ಅದು ಜನಕ್ಕೆ ಮೋಸ ಆಗಬಾರ್ದು ನೀವು ಅಂತ. ಎಲ್ಲೂ ನಮ್ಮ ನಾವೆಲ್ಲೂ ಬೋರ್ಡ್ ಇಲ್ಲ ನೋಡಿ, ನಾವೆಲ್ಲ ಬೋರ್ಡ್ ಇಲ್ಲ ನಮ್ಮವು. ರೂಟ್ ಬೋರ್ಡ್ ಮಾತ್ರ ಹಾಕಿದ್ವಿ, ಮೋಸ ಆಗಬಾರ್ದು ಅಂತ. ಯಾರು 1 ರೂಪಾಯಿ ಕೊಟ್ಕೊಡ್ದು ಚಂದ ಅಂತ ಯಾರೇ ನಿಮ್ಮ ಮನೆ ಬಾಗಿಲು ಬಂದು ಯಾವನೇ ಬಂದು ಕೊಟ್ಕೊಡ್ದು. ನಿಮ್ಮ ತಮ್ಮಂದ್ರೆ ನಾನು ಬಂದು ಕೊಟ್ಬಿಡಿ. ನಾವು ಇಂಪ್ರೆಸ್ ಇಟ್ಕೊಂಡಿಲ್ಲ. ಲೋಕಾಯುಕ್ತರು ಇವರು. ಇವರು ಹುಷಾರು ಮಾಡಿದ್ದೀನಿ ನಾನು. ಈ ಪುಣ್ಯಾತ್ಮರ ಕಲ್ ತೆಗಿಬೇಡಿ ಅಂತ ಬುದ್ಧಿ ಹೇಳೋದು. ನೀವೆಲ್ಲ ಬರ್ತೀರಿ ಹಿಂಗ್ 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 ಲೋಕಾಯುಕ್ತರ ನಿಮ್ಗೆ ನಿಲ್ಲೋದೇ ಇಲ್ಲ ನೀವೆಲ್ಲ. ಸಾಧಾರಣ PCಗಳು ಆದ್ರೆ ಸಾಧಾರಣ ಇವ್ರು ಎಂತೆಂತ ಪೊಲೀಸರು ಬಂದು ಅಲ್ಲಿ ಕೆಲಸ ಮಾಡ್ತಾವ್ರೆ, ಡಿಪಾರ್ಟ್ಮೆಂಟ್ ಇದ್ದಾರೆ ಇದಾರೆ ನಂತವ ಎಲ್ಲ ಪುಣ್ಯಾತ್ಮರು ಇರೋದಂತವ. ಪದವಿ ಪ್ರತಿಷ್ಠೆ ಮನೆಗಿಟ್ಟು ನಾನು ನನ್ನದು ಅನ್ನೋದು ಅಹಂಕಾರ ಮನೆಗೆ ಬಿಟ್ಟು ಬರ್ರಿ. ಇದೇ ದೇವಸ್ಥಾನ ಎಲ್ಲ ಅಣ್ತಮ್ಗಳು ನಾವೆಲ್ಲ ಓದಿದೀವಿ, ನಮಗೆ ಓದಕ್ ಬರುತ್ತೆ. ನಾನೊಂದು 8 ಭಾಷೆ ಮಾತಾಡ್ತೀನಿ ಅಷ್ಟೇ. ಲಾರಿ ಓಡಿಸ್ತೀನಿ, ಬಸ್ ಓಡಿಸ್ತೀನಿ, ವೆಲ್ಡಿಂಗ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ನಾವು ಓದಿ DA degree. ನನ್ನ ಮಕ್ಕಳಿಗೆ ಮಾಸ್ಟ್ರು ಮಾಸ್ಟರ್ ಕೆಲಸನ ಬಿಟ್ಟು ಬಂದು ಸೇವೆ ಮಾಡಕ್ ಬಂದಾನೆ. ನನ್ನ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಓದ್ತಾರೆ. ಅವ್ನಿಗೆ 8 ವರ್ಷ ಮಗು ಐತೆ ಅಂತ. ನೀವು ಬೇಡಿಕೆ ಬೇಕಪ್ಪ, ನೀವು ಎಲ್ಲ ಬೇಡ್ಕಣದೆಲ್ಲ ಬರ್ತೀರಿ. ಗಂಗಮ್ಮ ದುರ್ಗಮ್ಮ ಹಂಗೆ ಮಕ್ಕಳು ಹತ್ರ ಕಾಯ್ರಿ. ಈಗ ದೇವ್ರ ತಗೊಂಡ್ಬರ್ತೀವಿ ಈಗ ನೋಡಿ, ಅದು ಆನಂದ ನೋಡಿ.